ಓನಲ್ಲೇ ಸವಿನುಡಿಯ ಹೇಳಿ.
ನಾಲ್ಕು ಜನ ಬರ್ತಿದ್ವಿ ವಾರ ವಾರ ಅಣ್ಣವ್ರ ಮನೆಗೆ. ಏನಕ್ಕೆ ಬರ್ತಿದ್ವಿ ಅಂದರೆ ಅಲ್ಲಿ ಅದ್ಭುತವಾದ ಊಟ ಅವ್ರ ಮನೇಲಿ ಮಧ್ಯಾಹ್ನ. ಏನೇ ಆ ದಾಸಯ್ಯ ಅಂದ್ಬಿಟ್ಟು ಕಾಲಲ್ಲಿ ಹಿಂಗೆ ಒದೆಯವರು, ಏನ್ ಒದಿ ನಂಗೆ ಯಾಕೆ ಒದಿತೀರ ಹಂಗೆ ಅಂದ್ಬಿಟ್ಟಿದೆ ನಮ್ಮಪ್ಪ. ಏಯ್ ಅವ್ರು ಯಾರು ಗೊತ್ತಾ ಹಂಗ ಮಾತಾಡೋದು ಅಂತ ಅಟ್ಸ್ಕೊಂಬಂದ್ಬಿಟ್ರು ಹೊಡೆಯೋಕ್ಕೆ.
ಸುಂಟರ ಗಾಳಿ ಸುಂಟರ ಗಾಳಿ.
ಯಾರು ನೀವು ದರ್ಶನ್ ಒಟ್ಟಿಗೆ ಹೋಗಿದ್ದ?
ಹ್ಞೂ, ಒಟ್ಟಿಗೆ ಓದಿದ್ದು. ಮೂರನೇ ಶಾಪಲ್ಲಿ ದರ್ಶನ್ ಸರ್ ಹತ್ತುತ್ತಾರೆ. ಅವ್ರು ಹೇಳೋರು, ಅಪ್ಪ ನೀವು ಬರ್ಬೇಕಾದ್ರೆ ರಶ್ ಇರ್ತದೆ, ಒಂದು ಸೀಟ್ ಇಟ್ಕೊಂಬಂದ್ಬಿಡು. ಪಿಕ್ಚರ್ ಒಂದು ಕಾಲಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ಸಾಲ್ಡ್ರಿಂಗ್ ಹಾಳಾದ್ದು ತಣ್ಣಗಾಗಬೇಕಲ್ಲ, ನಾನು ನೀರು ಗಜ್ಬಿಡ್ತಿದ್ದೆ, ಏನು ನೀನು ತರಲೇಲೆ ಅಂತ ಅನ್ನೋರು ದರ್ಶನ್ ಸರ್. ಅಂದ್ರೆ ಹನ್ನೆರಡು ಸಬ್ಜೆಕ್ಟಲ್ಲಿ ನಾನು ಪಾಸ್ ಆಗಿದೆ ಒಂದು, ಅದು ಡ್ರಾಯಿಂಗು. ದರ್ಶನ್ ಸರು ಎಂಟು ಪಾಸ್ ಆದರು ಅನ್ಕೋತೀನಿ. ನನಗೂ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಗೊತ್ತಿಲ್ಲ, ಸ್ವಲ್ಪ ದೂರ ದೂರ ಇದ್ದೀವಿ.
ಸುಮ್ನೆ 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 ತಕರಾರು ಮಾಡ್ತೀಯಾ.
ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರು. ಮುಂಚೆ ಅಪ್ಪ ಅಮ್ಮ ನಾವೆಲ್ಲ ಅಲ್ಲಿದ್ವಿ ರಾಜ್ಕುಮಾರ್ ಸರ್ ಊರಲ್ಲಿ, ಅಂದರೆ ಚೆನ್ನೈಯಲ್ಲಿ ಅವ್ರ ಮನೆ ಹತ್ರ ಇದ್ವಿ. ಅವ್ರ ಮನೆಯಿಂದ ಒಂದು ಒಂದು ಎರಡು ರೋಡ್ ಪಕ್ಕ. ಅಪ್ಪ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರಲ್ಲ, ಆವಾಗ ನಾವೆಲ್ಲ ಅಲ್ಲಿ ಎಲ್ ಕೆ ಜಿ ಓದ್ತಾ ಇದ್ದೆ ನಾನು, ಚೆನ್ನೈಯಲ್ಲಿದ್ದೆ ನಾನು.
ಓ,
ಹ್ಞೂ ಅಲ್ಲಿಂದ ಅಣ್ಣವರು ಇಲ್ಲಿಗೆ ಶಿಫ್ಟ್ ಆಗ್ತಾರೆ ಬ್ಯಾಂಗ್ಳೂರಿಗೆ. ನಾವು ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗೋಕ್ಕೆ ನಾವು ಅಲ್ಲಿದ್ಕೊಂಡು ಅಪ್ಪಂಗೆ ಕೆಲಸಗಳು ಸಿಗ್ತಿತ್ತು. ತಮಿಳ್ ಸಿನಿಮಾಗಳು ಮಾಡಬೇಕಾಗಿತ್ತು ಅಲ್ಲಿದ್ದಿದ್ರೆ ಅಪ್ಪ ಅಸಿಸ್ಟೆಂಟ್ ಡೈರೆಕ್ಟ್ರು, ಅಥವಾ ಇವತ್ತು ಆ್ಯಕ್ಟ್ರ್ ಆಗೋಕ್ಕೆ ಆಗ್ತಿರಲಿಲ್ಲ ಅನಿಸುತ್ತೆ. ಒಟ್ನಲ್ಲಿ ಏನೋ ಸಿನಿಮಾದಲ್ಲಿ ಇರೋರು ಅಲ್ಲೇ. ಬಟ್ ನಮಗೆ ಅಣ್ಣವ್ರ ಮನೆಯೇ ಅಲ್ವಾ ಆಶ್ರಯ, ಹಾಗಾಗಿ ಅಲ್ಲಿ ನಾವೇನು ಮಾಡೋಕ್ಕೆ ಅಪ್ಪಂಗೆ ಆಗಲಿಲ್ಲ, ಕಷ್ಟ ಆಗ್ತಿತ್ತು. ಅದಕ್ಕೆ ಅವರು ಬಂದ್ಬಿಟ್ರು. ಅಂದರೆ ಬೆಂಗಳೂರಿಗೆ ಬರಲಿಲ್ಲ, ನಾವು ಮೈಸೂರಿಗೆ ಬಂದ್ಬಿಟ್ವಿ. ನಾವು ಮೈಸೂರಿಗೆ ಶಿಫ್ಟ್ ಆದ್ವಿ. ಅಂದರೆ ಬೆಂಗಳೂರಲ್ಲಿ ನಮಗೆ ನೆಲೆ ಹುಡುಗಾಟ ಅಲ್ಲ, ತುಂಬ ಕಷ್ಟ. ಮೈಸೂರಿಗೆ ಯಾಕೆ ಹೋದ್ವಿ ಅಂತ ಅಂದರೆ ಅಲ್ಲಿ ನಮ್ಮ ತಾಯಿಯವ್ರಿಗೆ ಒಂದು ಸೈಟ್ ಇತ್ತು. ಆ ಸೈಟಲ್ಲಿ ಒಂದು ಶೀಟ್ ಥರ ಮನೆ ಕಟ್ಕೊಂಡು ಅಪ್ಪ ಅಲ್ಲೇ ಸಂಸಾರ ಮಾಡಿದ್ರು.
ನಾನು ನಾಳೆನೂ ಬರ್ತೀನಿ, ನಾಡಿದ್ದು ಬರ್ತೀನಿ, ದಿನಾ ಬರ್ತಲೇ ಇರ್ತೀನಿ.
ನಾವೆಲ್ಲ ಅಲ್ಲೇ ಹುಟ್ಟು ಬೆಳೆದಿದ್ದು ಮೈಸೂರಲ್ಲಿ. ಮೈಸೂರಲ್ಲಿ ಹುಟ್ಟಿದ್ಮೇಲೆ ಆಮೇಲೆ ನಮ್ಮಪ್ಪ ಚೆನ್ನೈಗೆ ಕರ್ಕೊಂಡೋಗಿದ್ದು ನಮ್ಮನ್ನ. ಸೊ ಹುಟ್ಟಿದ್ದೆಲ್ಲ ಮೈಸೂರಲ್ಲಿ ನಾವು ಆ ಶೀಟ್ ಮನೇಲಿ ಇದ್ವಿ.
ಮೈಸೂರು ಆ ಶೀಟ್ ಮನೆ. ಎಷ್ಟು ವರ್ಷ ಇದ್ರಿ ಚೆನ್ನೈಲಿ ಆ ರಾಜ್ಕುಮಾರ್ ಸರ್ ಅಲ್ಲಿದ್ದಾಗ?
ಅಲ್ಲಿದ್ದಾಗ L K G U K G ಒಂದು ತ್ರೀ ಇಯರ್ಸ್ ಇದ್ವಿ.
ಎಲ್ಲಿದ್ರಿ ಮನೆ ನಿಮ್ದಲ್ಲಿ?
ಅಲ್ಲಿ ಅಣ್ಣವ್ರ ಮನೆ ಟ್ರಸ್ಟ್ಪುರಂ ಅಂತ ಜಾಗ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಕೊಡಂಬಾಕಂ ನುಂಗಂಬಾಕಂ ಅಂತಿದೆ, ಸ್ವಲ್ಪ ಒಳಗಡೆ. ಅಲ್ಲಿ ಒಂದು ಬಾಡಿಗೆ ಮನೇಲಿ ಇದ್ವಿ.
ಹಾಂ,
ಅಪ್ಪ ಅಲ್ಲಿ ಬಾಡಿಗೆ ಮನೆ ಎಷ್ಟು ಬಾಡಿಗೆ, ನೂರ ಐವತ್ತು ರೂಪಾಯಿ ಬಾಡಿಗೆ. ಆ ಮನೇಲಿ ಇದ್ವಿ. ಒಂದು ಸಿಂಗಲ್ ಬೆಡ್ರೂಮು, ಹಾಲು, ಅಡುಗೆ ಮನೆ, ಒಟಾರ. ಅಲ್ಲಿ ಇದ್ವಿ. ನಮ್ಗೆ ಅಷ್ಟು ಜ್ಞಾಪಕ ಇಲ್ಲ, ಚಿಕ್ಕ ಚಿಕ್ಕ ಮಕ್ಕಳು. ಅಪ್ಪ ಸೈಕಲ್ ಇತ್ತು, ಸೈಕಲಿಂದ ಅಣ್ಣವ್ರ ಮನೆಗೆ ಹೋಗೋದು, ಅಲ್ಲಿ ಸೈಕಲ್ ನಿಲ್ಲಿಸ್ಬಿಟ್ಟು ಶೂಟಿಂಗ್ ಹೋಗೋದು, ವಾಪಸ್ ಸೈಕಲ್ ವಾಪಸ್ ಬರೋದು. ಭಾನುವಾರ ಆಯಿತು ಅಂತ ಅಂದರೆ ನಾನು, ನನ್ನ ತಂಗಿ, ನಮ್ಮಮ್ಮ, ನಮ್ಮಪ್ಪ ಅದೇ ಸೈಕಲ್ಲೇ ನಾಲ್ಕು ಜನ ಅಲ್ಲಿ ಬರೋದು. ಬೆಳಗ್ಗೆ ತಿಂಡಿ ತಿನ್ಕೊಂಡು ಬಂದರೆ ಅಣ್ಣವ್ರ ಮನೆಗೆ ನಾಲ್ಕು ಜನ ಬರ್ತಿದ್ವಿ ವಾರ ವಾರ.
ಎಲ್ಲಿಗೆ? ನಾಲ್ಕು ಜನ ಬಂದ್ಬಿಡೋದು.
ಏನಕ್ಕೆ ಬರ್ತಿದ್ವಿ ಅಂದರೆ ಅಲ್ಲಿ ಅದ್ಭುತವಾದ ಊಟ ಅವ್ರ ಮನೇಲಿ ಮಧ್ಯಾಹ್ನ ನಾನ್ ವೆಜ್ ಊಟ. ಊಟ ಮಾಡ್ಕೊಂಡು ಸಾಯಂಕಾಲ ವಾಪಸ್ ಹೋಗ್ತಿದ್ವಿ. ಅಪ್ಪ
ಭಾನುವಾರ ಭಾನುವಾರ ಫಿಕ್ಸ್ ಅಣ್ಣವ್ರ ಮನೇಲಿ ಅವರು.
ಫಿಕ್ಸು ಕರೆಯೋರು, ಪಾರ್ವತಕ್ಕವರು, ಅಣ್ಣವರು ಎಲ್ಲ ನಮ್ಮಪ್ಪಂಗೆ, ಏಯ್ ಬಂದ್ಬಿಡು ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಅಂತ. ಭಾನು ಭಾನುವಾರ ಅಲ್ಲಿ ಹೋಗ್ತಿದ್ವಿ. ಹೋಗ್ಬಿಟ್ಟು ಸಾಯಂಕಾಲ ಆಟ ಆಡ್ಕೊಂಡು ಅಪ್ಪು ಸರ್ ಜೊತೆ ಎಲ್ಲ ಜೊತೆಲೆಲ್ಲ ಆ ಸ್ಕೇಟಿಂಗ್ ಅಂತ ಅದಂತ ಇದಂತ ಎಲ್ಲ ಆಟನೂ ಆಡ್ತಿದ್ವಿ. ನನಗಿಂತ ಮೂರು ವರ್ಷ ದೊಡ್ಡವರು ಅಪ್ಪು ಸರು, ಸ್ವಲ್ಪ ಹೈಟ್ ಇದ್ರು ಅವರು. ನಾವು ಚಿಕ್ಕ ಆ ಟೈಮಲ್ಲಿ ಹಂಗಿದ್ವಿ. ಆ ಟೈಮಲ್ಲೇ ಭಕ್ತ ಪ್ರಹ್ಲಾದ ಅನ್ನೋ ಸಿನಿಮಾ ಸ್ಟಾರ್ಟ್ ಆಗೋಯ್ತು.
ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ.
ಅಪ್ಪು ಸರ್ ಅದರಲ್ಲಿ ಆ್ಯಕ್ಟ್ ಮಾಡಿದ್ದು ಎಲ್ರಿಗೂ ಗೊತ್ತು. ನಮ್ಮ ತಂದೆ ಅಸಿಸ್ಟೆಂಟ್ ಡೈರೆಕ್ಟ್ರು, ನನಗೆ ಅದರಲ್ಲಿ ಪಾತ್ರನೂ ಮಾಡಿಸ್ಬಿಟ್ರು.
ಓ, ಭಕ್ತ ಪ್ರಹ್ಲಾದ ಹೊನ್ನವಳ್ಳಿ ಕೃಷ್ಣ ಅವರು assistant director,
Assistant director, associate director. ಅಲ್ಲಿ ಸೆಟ್ ಹಾಕಿದ್ರು ಎ ವಿ ಎಮ್ ಥಿಯೇಟ್ ಸ್ಟುಡಿಯೋದಲ್ಲಿ. ಸೆಟ್ ಹಾಕಿದಾಗ ಅದೇ ಗೋವಿಂದ ಗೋವಿಂದ ನಾರಾಯಣ ಅಂತ ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗು ಬಿಫೋರು ಸೀನಲ್ಲಿದ್ದೀನಿ. ಏನು ಸೀನ್ ಅಂತ ಅಂದರೆ ಎಲ್ಲ ಮೊಟ್ಟೆ ಹೊಡೆಸ್ಬಿಟ್ಟಿದ್ರು ನಮಗೆಲ್ಲ. ಮೊಟ್ಟೆ ಹೊಡೆಸಿ ಕಚ್ಚೆ ಹಾಕಿ ಸಿನಿಮಾ ನೋಡಿ ಗೊತ್ತಾಗುತ್ತೆ ಅದರಲ್ಲಿದೆ.
ರಿಯಲಾಗಿ ಗುಂಡೋಡ್ಬಿಟ್ಟಿದ್ರು.
ರಿಯಲಾಗಿ ಗುಂಡು ಹೊಡ್ಸಿದ್ರು. ನಮ್ಮ ಗೋವಿಂದಣ್ಣ ಎಲ್ಲ ಮ್ಯಾನೇಜ್ಮೆಂಟು, ಲಕ್ಷ್ಮಕ್ಕ ಅವ್ರ ಯಜಮಾನ್ರು ಅಂದರೆ ಪಾರ್ವತಮ್ಮವ್ರ ತಮ್ಮ, ಅಣ್ಣವ್ರ ಅಳಿಯ. ಐ ಗುಂಡೊಡ್ಸೋ ಅವನಿಗೆ, ಕೃಷ್ಣನ ಮಗಂಗೆ ಅಂದ್ಬಿಟ್ಟು ಗುಂಡೊಡ್ಸ್ಬಿಟ್ಟು ಕಚ್ಚೆ ಹಾಕ್ಸ್ಬಿಟ್ಟು ವಿಭೂತಿ ಎಲ್ಲ ಹಾಕ್ಬಿಟ್ಟು ಕ್ಯಾರೆಕ್ಟ್ರಿಗೆ ಒಟ್ನಲ್ಲಿ ಅಲ್ಲಿ ಸಾಂಗಲ್ಲಿ ಇರಲಿ ಅಂತ ಬಿಟ್ರು. ಅಲ್ಲಿ ನೋಡಿದ್ರೆ ಡೈರೆಕ್ಟ್ರು ಪಾಪ ಹಂಗೆ ಸಾಂಗ್ ಸಾಂಗ್ ಲೀಡ್ ಒಂದು ಸೀನು ಇದೆ, ಆ ಸೀನಲ್ಲಿ ಹೈಲೈಟ್ ಆಗೋದೆ. ಏನು ಹೈಲೈಟು, ಅಲ್ಲಿ ಪ್ರಹ್ಲಾದ ಅಪ್ಪು ಸರ್ ಇರ್ತಾರೆ. ನಾನು ಬಂದು ಪ್ರಹ್ಲಾದ ಪ್ರಹ್ಲಾದ ಹರಿ ಅಂದರೆ ಯಾರು ಅಂತ ಡೈಲಾಗು. ಅವ್ರಂತಾರೆ ಅಪ್ಪು ಸರು, ಹರಿ ಅಂದರೆ ಮೂಲ ಪುರುಷ. ನಾನು ಪುನಃ ಕೇಳ್ತೀನಿ, ಅವ್ರು ಎಲ್ಲಿದ್ದಾರೆ ಮೂಲ ಪುರುಷ ಅಂದಾಗ ಪುನೀತ್ ಸರು ಅವರು ಕ್ಷೀರಸಾಗರದಲ್ಲಿದ್ದಾರೆ ಅಂತ ಅಂದಾಗ ನಾನು ಪುನಃ, ನಾವು ಕ್ಷೀರಸಾಗರಕ್ಕೆ ಹೋದರೆ ಎಷ್ಟು ಬೇಕಾದ್ರೂ ಹಾಲು ಕುಡಿಬೋದಾ ಅಂತ ಕೇಳ್ತೀನಿ. ಓ, ಅಲ್ಲಿ ಹೋದರೆ ಎಷ್ಟು ಬೇಕಾದ್ರೂ ಹಾಲು ಕುಡಿಬೋದು ಅಂತ ಸಾಂಗ್ ಸ್ಟಾರ್ಟ್ ಆಗುತ್ತೆ. ಗೋವಿಂದ ಗೋವಿಂದ ನಾರಾಯಣ
ಬಟ್ ಸಿನಿಮಾದಲ್ಲಿ ಗುರ್ಸೋ ಗುರ್ಸ್ಬಿಟ್ರು.
ಗುರ್ಸಿದ್ರು. ಅಲ್ಲಿ ಆಗಲೇ ನಂದು ಶ್ರೀಕಾಂತ್ ಹೊನ್ನವಳ್ಳಿ ಅಂತ ಕಲಾವಿದರು, ಮಕ್ಕಳ ಹೆಸರೆಲ್ಲ ಮಾಸ್ಟರ್ ಶ್ರೀಕಾಂತ್ ಹೊನ್ನವಳ್ಳಿ ಅಂತ ಇದೆ ಟೈಟ್ಲ್ ಕಾರ್ಡಲ್ಲಿ. ಈಗ ಶ್ರೀಕಾಂತ್ Honnavalli Krishna ಅಂತ ಅಪ್ಪನ ಹೆಸರು ಇರಬೇಕಲ್ವ
ಹ್ಞೂ ಹ್ಞೂ
ಅಂತ ಶ್ರೀಕಾಂತ್ Honnavalli Krishna ಅಂತ ಎಲ್ಲ ಕಡೆ ಇದೆ ನೇಮು.
ಹೇಗೆ ಚೆನ್ನೈ ಲೈಫ್?
ಚೆನ್ನೈ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿ ಮಾರ್ನಿಂಗ್ ಸ್ಟಾರ್ ಅಂತ ಸ್ಕೂಲು, ಸ್ಕೂಲ್ ಹೆಸರು, ಅಲ್ಲಿ ನಮ್ಮ ಮನೆ ಹತ್ರ. ಅಲ್ಲಿ U L K G U K G ಅಲ್ಲಿ ಓದಿದೆ. ಒಂದನೇ ಕ್ಲಾಸ್ಗೆ ಇಲ್ಲಿ ಬಂದ್ಬಿಟ್ಟೆ ಮೈಸೂರಿಗೆ.
ಹ್ಞೂ
ಮೈಸೂರಿಗೆ ಬಂದಾಗ ಒನ್ ಟು ಸೆವೆಂತ್ ಒಂದು ಸ್ಕೂಲಲ್ಲಿ ಓದಿದೆ.
ಬಟ್ ಅಲ್ಲಿ ತಮಿಳ್ ಮೀಡಿಯಮ್ಮ.
ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಮು, ಕನ್ನಡ ಇಲ್ಲ. ಓದ್ತಿದ್ದೆ, ಸುಮಾರಾಗಿ ಓದ್ತಿದ್ದೆ. ಇಲ್ಲಿ ಬಂದಮೇಲೆ ಸ್ವಲ್ಪ ಕನ್ನಡ ಎಲ್ಲ ಬಂದಮೇಲೆ ಸ್ವಲ್ಪ ನಮ್ಮ ಗಾಳಿ ಬದಲಾಯ್ತಲ್ಲ, ಚೆನ್ನ ಚೆನ್ನಾಗಿ ಓದ್ತಾ ಇದ್ದೆ ಇಲ್ಲಿ. ಅಲ್ಲಿ ಸ್ವಲ್ಪ ಅಷ್ಟಕ್ಕಷ್ಟೇ, ಓಕೆ ಓಕೆ.
ಹೇಗಿತ್ತು ಅವಾಗ ಅಣ್ಣವ್ರ ಮನೆ, ಅಲ್ಲಿನ ಲೈಫ್, ಅಣ್ಣವ್ರ ಲೈಫು, ಪುನೀತ್ ಸರ್, ಶಿವಣ್ಣ ಅವ್ರೆಲ್ಲ ಹೇಗೆ ಹೇಗಿತ್ತು ಲೈಫಲ್ಲಿ?
ಅಯ್ಯ ಸಕ್ ಸಖತ್ತಾಗಿತ್ತು. ಶಿವಣ್ಣ ಅವ್ರ ಹೆಸರು ಕರ್ಣ ಅಂತ, ಅವರು ಅವಾಗ ಕರ್ಣ ಅಂತ ಕರೀತಿದ್ರು ಶಿವ ಶಿವಣ್ಣವ್ರನ್ನ ಅಲ್ಲೆಲ್ಲ ಚೆನ್ನೈಯಲ್ಲಿ.
ಓ ಹೌದಾ?
ಶಿವಣ್ಣವ್ರು ಮಾಮೂಲಿ ಓಡಾಡ್ಕೊಂಡು ಕಾಲೇಜು ಗೀಲೇಜು ಮನೆ ತುಂಬ ಜಾಲಿಯಾಗಿರ್ತಿದ್ರು. ಶಿವಣ್ಣ, ರಾಘಣ್ಣ, ಅಪ್ಪು ಸರ್ ಬಿಡಿ, ಅವರು ಅವರಿಬ್ರಿಗಿಂತನೂ ಜಾಲಿಯಾಗಿರ್ತಿದ್ರು. ಅಂದರೆ ಆಟ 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 ಆಡೋ ಕಾರು, ಸ್ಕೇಟಿಂಗು, ಚಾಕ್ಲೇಟು, ಬಿಸ್ಕೆಟು, ಬೀಚ್ ಹತ್ರ ಹೋಗ್ಬೇಕು ಕಾರಲ್ಲಿ. ಅವಾಗೆಲ್ಲ ತುಂಬ ನಾವು ಜೊತೆಲಿ ಓಡ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಬಿಡಿ, ಆ ಲೈಫೇ ಬೇರೆ. ಖಂಡಿತವಾಗ್ಲೂ ಅವ್ರ ಒಡ ಒಡನಾಟ ಇರೋದ್ರಿಂದನೇ ಇಲ್ಲಿವರೆಗೂ ನಾವು ಇಂಡಸ್ಟ್ರಿಲಿ ಇರೋದು, ಅದೊಂದು ಖುಷಿ. ಅಪ್ಪ, ನಾನು ಎಲ್ಲರೂ ಅಷ್ಟೇ. ಅಣ್ಣವರು ನಾವು ಗೇಟ್ ತೆಗೆದು ಒಳಗಡೆ ಹೋದರೆ ಸಾಕು, ಆ ಮನೆಗೆ ಹೋದ ತಕ್ಷಣ ಅಣ್ಣವ್ರು ಅಲ್ಲೇ ಇರೋರು, ಪಂಚೆ ಹಾಕ್ಕೊಂಡು ಅಲ್ಲಿರೋರು. ಪಂಚೆ ಹಿಂಗೆ ನನಗೆ ಹೋದ ತಕ್ಷಣ ನನಗೆ ದಾಸಯ್ಯ ದಾಸಯ್ಯ ಅಂತ ಕರೀತಿದ್ರು.
ಹಾಂ, ಯಾರು ರಾಜ್ಕುಮಾರ್ ಅವರು?
ಹಾಂ, ಅಣ್ಣವರು ಏನೇ ಆ ದಾಸಯ್ಯ ಅಂದ್ಬಿಟ್ಟು ಕಾಲಲ್ಲಿ ಹಿಂಗೆ ಒದೆಯವರು ಹೋದಾಗೆಲ್ಲ ಹಿಂದ್ಗಡೆ ಇಲ್ಲಿ ಇದಕ್ಕೆ ಸೊಂಟಕ್ಕೆ. ನಾವು ಸುಮ್ಮನೆ ಹಿಂಗೆ ನಾಚ್ಕೊಂತ ಒಂದ್ಸಲ ಯಾವ್ದು ಮಕ್ಕಳು ಯಾವಾಗ ಹೆಂಗಿರ್ತಾರೆ ಹೇಳೋಕ್ಕಾಗಲ್ಲ, ಏನೋ ಕೋಪದಲ್ಲಿ ಏನೋ ಅಳ್ತಾ ಇದ್ನೋ ಏನೋ, ಆವಾಗ ಏನೋ ಹಿಂಗೆ ಒದ್ಬಿಟ್ಟವ್ರೆ, ಏನು ಒದಿ ನಂಗೆ ಯಾಕೆ ಒದಿತೀರ ಹಂಗೆ ಅಂದ್ಬಿಟ್ಟಿದೆ ನಮ್ಮಪ್ಪ. ಏಯ್ ಅವ್ರು ಯಾರು ಗೊತ್ತಾ ಹಂಗೆ ಮಾತಾಡೋದು ಅಂತ ಅಟ್ಸ್ಕೊಂಬಂದ್ಬಿಟ್ರು ಹೊಡೆಯೋಕ್ಕೆ. ಮನೆ ಮನೆ ಸುತ್ತ ಸುತ್ತ ಒಂದು ರೌಂಡ್ ಹೊಡೆದ್ಬಿಟ್ಟೆ ಕಾಂಪೌಂಡ್ ಒಳಗಡೆ, ಸಿಕ್ಕಲಿಲ್ಲ.
ಹ್ಞೂ.
ಹಂಗೆಲ್ಲ ಹಿಂದಿರ್ಕೊಂಡು ಮಾತಾಡ್ತಾರ, ತಪ್ಪಾಯ್ತು ಅವನು, ಮಕ್ಕಳು ಬಿಡಿ ಗೊತ್ತಾಗಲ್ಲ, ನಾವೇನು ಮಾಡ್ತೀವಿ ಅದನ್ನೇ ಅವ್ರು ಮಾಡೋದು ಅಂತ. ಇದು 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 ಈ ಥರದ್ದೆಲ್ಲ ತುಂಬ ಇದೆ ವಿಚಾರಗಳು. ಅಂದರೆ ಚೆನ್ನಾಗಿ ಜ್ಞಾಪಕ ಇರೋದು ಇದಿದು. ಆಮೇಲೆ ರಾಮನವಮಿ ಬರ್ತಿತ್ತಲ್ಲ, ರಾಮನವಮಿ ಬಂದಾಗ ಏನು ಮಾಡಿದ್ರು, ಅಲ್ಲೊಂದು ಸಲ ಹೋದಾಗ ಈಗ ಅಲ್ಲಿ ರಾಮನ ಫೋಟೋ ಇಟ್ಟೆಲ್ಲ ಪೂಜೆ ಎಲ್ಲ ಮಾಡ್ತಿದ್ರು, ಎಲ್ಲ ಜೋರಾಗಿ ನಡೀತಾಯಿತ್ತು. ಅಲ್ಲಿ ಆವಾಗೆಲ್ಲ ಈ ರಾಮರಸ ಅಂತೆಲ್ಲ ರಾಮನವಮಿಗೆಲ್ಲ ಮಾಡ್ತಿದ್ರು. ಎಲ್ಲ ಕಡೆ ಈಗಲೂ ಹಳ್ಳಿಗಳೆಲ್ಲ ವಾಡಿಕೆ ಇದೆ ಅದು ಪದ್ಧತಿ, ಆ ಪೂಜೆ ಮಾಡೋ ಪದ್ಧತಿ. ಅದನ್ನು ಅದನ್ನೆಲ್ಲ ಮಾಡಿದ್ರೆ ಗಸಗಸೆ ಏನೇನೋ ಹಾಕಿ, ಗೋಡಂಬಿ ಅದೇನೋ ಹಾಕಿ ಎಲ್ಲ ಮಾಡಿದರು. ಅದಿಷ್ಟೇ ಇಷ್ಟು ಚಿಕ್ಕ ಟೀ ಟೀ ಕಪ್ ಬರುತ್ತಲ್ಲ, ಅಷ್ಟು ಕುಡಿದ್ಬಿಟ್ರೆ ಸಾಕು, ಒಂಥರ ನಗ್ತಾ ಇರ್ತೀವಿ, ಮೈ ತಲೆ ಎಲ್ಲ ಜುಮ್ಮ. ಅದನ್ನು ಹಂಗೆ ಕುಡಿಸ್ಬಿಟ್ಟಿದ್ರು ಅಲ್ಲಿ ಮನೆಯಲ್ಲಿ. ಅಂದರೆ ಎಲ್ಲ ಮಕ್ಕಳುಗಳೆಲ್ಲ ಹಿಂಗಿದ್ದಾಗ ರಾಮರಸ ಅಂತ ಒಬ್ಬರು ಗುರುಗಳು ಯಾರೋ. ಆವಾಗ ತಬಲ ಇತ್ತು ಅಲ್ಲಿ, ತಬಲ ಹೊಡಿತಾನೇ ಇದ್ದೀನಿ, ಮನೆಗೆ ಹೋಗೋಣ ಬಾ ಅಂತಂದರೆ ಬರ್ತಾ ಹೋಗ್ತಾನೆ ಇಲ್ಲ ನಾನು, ತಬಲ ಹೊಡ್ಕೊಂಡೇ ನುಗ್ತಾ ಇದ್ದೀನಿ <laughs> ಅಂದ್ಕೊಂಡು. ಆಹಾ, ನನ್ನ ನೋಡಿ ಎಲ್ಲ ಎಂಜಾಯ್ ಮಾಡ್ತಿದ್ರು. ಅಂದರೆ ಅವತ್ತೊಂದು ಲೈಫ್ ಹೇಳಿದ್ದು. ಇವತ್ತು ರಾಮ್ ರಾಮನವಮಿಗೆ ಕಾಡಲ್ಲಿ ಹಳ್ಳಿ ಕಡೆ ಎಲ್ಲ ರಾಮರಸ ಅಂತ ಮಾಡಿದ್ರೆ ಅದೇನೋ ದೇವ್ರಿಗೆ ನೈವೇದ್ಯ ಇಡ್ತಾರೆ, ಅದೇನೋ ಅದು ಅದು ಅದ್ರ ಬಗ್ಗೆ ಕತೆ ಗೊತ್ತಿಲ್ಲ.
ಓ, ಅಲ್ಲೆಲ್ಲ ಪೂಜೆ ಆಚರಣೆ ಎಲ್ಲ ಮಾಡೋರಮ್ಮ ಮನೇಲಿ?
ಮಾಡೋರು. ಗಣಪತಿ ಹಬ್ಬ ಹಬ್ಬಕ್ಕೆಲ್ಲ ಹೋಗ್ತಿದ್ವಿ, ಹಬ್ಬಕ್ಕೆಲ್ಲ ಊಟ, ನಮಗೆಲ್ಲ ಬಟ್ಟೆ ಎಲ್ಲ, ಏ ಕೃಷ್ಣ ಕೃಷ್ಣ ಹೆಂಡ್ತಿ ಎಲ್ಲರೂ ಸೀರೆ, ಅಪ್ಪನ ಶರ್ಟು, ನಮಗೆಲ್ಲ ಬಟ್ಟೆ ಎಲ್ಲ ಅವ್ರ ಮೇಲೆ ಅದೆಲ್ಲ ರಾಯಲ್. ಊಟ ತಿಂಡಿ ಹಬ್ಬ. ಇದು ದೀಪಾವಳಿ ಬಂದ್ರಂತೂ ನಾವು ಅವ್ರ ಒಡನಾಟದಲ್ಲಿದ್ದಾಗ ನಾವು ಐವತ್ತು ರೂಪಾಯಿ ಕೊಟ್ಟು ಪಟಾಕಿ ತೊಗೊಂಡಿದ್ದು ನಮ್ಗೆ ಗೊತ್ತಿಲ್ಲ. ಅವ್ರ ಮನೆಗೆ ಹೋಗ್ತಿದ್ವಿ. ಅಣ್ಣವರು ಓಪನಿಂಗ್ ಒಂದು ಪಟಾಕಿ ಎಸ್ಬಿಟ್ಟು ಸುಮ್ಮನೆ ನಿಂತ್ಕೊಂಡು ನೋಡೋರು.
ಅವ್ರು ಓಪನ್ ಮಾಡೋರು.
ಒಂದು ಓಪನ್ ಮಾಡಿ ಒಂದು ಪಟಾಕಿ ಹೊಡೆದು ಅವ್ರಿಗೆಲ್ಲ ಮಕ್ಕಳು ಹೊಡಿಬೇಕು, ಅದನ್ನು ನೋಡಬೇಕು. ಎಲ್ಲರೂ ಸಿಕ್ಕಾಪಟ್ಟೆ ದುಡ್ಡಿಗೆ ತರಿಸ್ತಿದ್ರು ಪಟಾಕಿ. ಈ ಥರ ಪಟಾಕಿ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರನೂ ಇರೋದು. ಎರಡು ದಿನ ಪಟಾಕಿ ಹೊಡಿತಿದ್ವಿ. ಪಟಾಕಿ ಖಾಲಿ ಆಗ್ತಿರಲಿಲ್ಲ, ಅಷ್ಟು ಪಟಾಕಿ. ಹ್ಞೂ, ಸಿಕ್ಕಾಪಟ್ಟೆ ಪಟಾಕಿ. ಅಲ್ಲೂ ಅಷ್ಟೇ, ಇಲ್ಲಿ ಸದಾಶಿವನಗರದ ಮನೇಲಿ ಬಂದಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಪಟಾಕಿ. ಎಲ್ಲರೂ ಹೊಡಿಬೇಕು, ಮಕ್ಕಳು ಮೊಮ್ಮಕ್ಕಳು ಎಲ್ಲ. ದೀಪಾವಳಿನ ವೆಯ್ಟ್ ಮಾಡ್ತಿದ್ವಿ ಇವ್ರ ಮನೆಗೆ ಹೋಗ್ಬಿಡೋಕ್ಕೆ. ಅಷ್ಟು ಪಟಾಕಿ ನಾವು ದುಡ್ಡು ಕೊಟ್ಟು ಅಷ್ಟೊಂದು ಎಲ್ಲಿ ತರೋಕ್ಕಾಗತ್ತೆ? ಅಲ್ಲೋಗಿ ಪಟಾಕಿ ಹೊಡಿತಿದ್ವಿ. ಕಣ್ತುಂಬ ನೋಟ, ಪಟಾಕಿ ಹೊಡೆಯೋದು, ಹೊಟ್ಟೆ ತುಂಬ ಊಟ.
ಒಂದು ನಿಂತ್ಕೊಂಡು ನೋಡೋರು ಅಣ್ಣವರು.
ಹಾಂ, ನೋಡ್ತಿದ್ರು. ಗೇಟ್ ಹತ್ರ ಅವರು ನಿಂತ್ಕೊಂಡು ನೋಡೋರು, ಎಲ್ಲ ಎಂಜಾಯ್ ಮಾಡೋರು ತುಂಬ. ಅವರು ಪಟಾಸು ಅಂದರೆ ತುಂಬ ಇಷ್ಟ ಅವ್ರಿಗೆ. ಪಟಾಕಿ ಹಬ್ಬ ಅಂದರೆ ಓ ಎಲ್ಲ ಥರ ಪಟಾಕಿನ ಅವರು ಎಂಜಾಯ್ ಮಾಡಿದ್ದಾರೆ, ನೋಡಿದ್ದಾರೆ.
ಆಮೇಲೆ ಶಿವಣ್ಣವ್ರು ಹೀರೋ ಆದಾಗೆಲ್ಲ ನೀವು ಅಲ್ಲಿದ್ರ ಇಲ್ಲಿದ್ರ ಚೆನ್ನೈಲಿದ್ರೆ?
ಇಲ್ಲ, ಶಿವಣ್ಣ ಅವರು ಹೀರೋ ಆದಾಗ ನಾವು ಇಲ್ಲಿದ್ವಿ, ಮೈಸೂರಲ್ಲಿದ್ವಿ. ಆನಂದ್ ಇಲ್ಲೇ ಇದ್ವಿ, ಮೈಸೂರಲ್ಲೇ ಇದ್ವಿ. ಅದು ಅಷ್ಟೇ ಸಖತ್ತಾಗಿ ಹೊಡೆದು ಪಿಕ್ಚರ್ ಹಂಗೆ ಇತ್ತು, ಚೆನ್ನಾಗಿ ಮಾಡಿ.
ನಿಮ್ಗೆ ಎಷ್ಟು ಆನಂದ್ ಸಿನಿಮಾ ರಿಲೀಸ್ ಆದಾಗ ಏಜು?
ನಾನು ಚಿಕ್ಕ ಹುಡುಗ, ಹಾಂ, ಒಂದು ಫಿಫ್ತು ಅನ್ಕೋತೀನಿ, ಮೋಸ್ಟ್ಲಿ ಫಿಫ್ತ್ ಇದ್ದೆ ಅನ್ಸುತ್ತೆ.
ಸ್ಕೂಲ್ಗೆ ಹೋಗೋ ಹುಡುಗ.
ನೀಲ ಮೇಘ ಗಾಳಿ ಬೀಸಿ ದೂರಾದ ಹಾಗೆ.
ಆಮೇಲೆ ರಾಘಣ್ಣ ಅವ್ರದ್ದು ನಂಜುಂಡಿ ಕಲ್ಯಾಣ. ಅವಾಗೆಲ್ಲ ನಾವು ಮೈಸೂರಲ್ಲಿದ್ದಾಗ ಇವ್ರದ್ದೆಲ್ಲ ಜಾಸ್ತಿ ಶೂಟಿಂಗ್ ಆ ಕಡೆ ಇರ್ತಿತ್ತು, ಶಿವಣ್ಣ ಅವ್ರದ್ದು ರಾಘಣ್ಣ ಅವ್ರದ್ದೆಲ್ಲ. ಉದಾಹರಣೆಗೆ ಮನಮೆಚ್ಚದ ಹುಡುಗಿ ಸೂಪರ್ ಡೂಪರ್ ಇಟ್ಟು, ಅದು ಮಾದೇವಪುರದಲ್ಲಿ, ಮಾದೇವಪುರ ನಮ್ಮ ಮನೆ ಸ್ವಲ್ಪ ಹತ್ರನೇ, ಒಂದು ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರು ಆ ಥರ. ಟಿ ನರಸೀಪುರ ರೋಡಲ್ಲಿ ನಮ್ಮ ಮನೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಆ ಕಡೆ ಹೋದರೆ ಮಾದೇವಪುರ ಆ ಊರು. ಶೂಟಿಂಗಿಗೆ ತವರು ಅವರು. ಶಿವಣ್ಣ ಅವ್ರದ್ದು ಮನಮೆಚ್ಚದ ಹುಡುಗಿ ಸುಮಾರು ಸಿನಿಮಾ ಮಾಡಿದ್ದಾರೆ. ರವಿಚಂದ್ರನ್ ಸರ್ದು ಹಳ್ಳಿ ಮೇಷ್ಟ್ರು, ಅಂಬರೀಷ್ ಸರ್ದು, ಎಲ್ಲರದು ಸುಮಾರು.
ಅಂಬರೀಷ್ದು.
ಅದು ಒಂಥರ ಸ್ಟುಡಿಯೋ, ಅದು ಸ್ಟುಡಿಯೋ ಥರ ಇತ್ತು ಮಾದೇವಪುರ. ಆಮೇಲೆ ರಾಘಣ್ಣವ್ರದ್ದು ಅಷ್ಟೇ ಸುಮಾರು ಗಜಪತಿ ಗರ್ವಭಂಗ ಭಾರಿ ಶೂಟಿಂಗ್ಗಳಲ್ಲೆಲ್ಲ. ಅಣ್ಣವ್ರ ಮನೆಯವರು ಅಲ್ಲಿ ಶೂಟಿಂಗ್ ಮಾಡೋಕ್ಕೆ ಬಂದರೆ ಆ ಮೈಸೂರಲ್ಲಿ ಆ ಸ್ಟೈಲೇ ಬೇರೆ. ಅವ್ರು ಎಲ್ಲಿ ಕ್ಯಾಮ್ರಾ ಇಟ್ಟರು ಅವ್ರಿಗೆ ಇದುವರೆಗೂ ಎಲ್ಲೂ ಏನೂ ತೊಂದರೆ ಆಗಿಲ್ಲ. ಈಗ ಉದಾಹರಣೆಗೆ ಒಡ ಹುಟ್ಟಿದವರು ನಮ್ಮನೆಯಿಂದ ಒಂದೇ ಕಿಲೋಮೀಟ್ರು ಲಲಿತ್ ಮಹಲ್ ಪ್ಯಾಲೇಸು ನಮ್ಮನೆ ಕಿಟಕಿಲಿ ಕಾಣುತ್ತೆ. ಲಲಿತ್ ಮಹಲ್ ಪ್ಯಾಲೇಸ್ ಹಿಂಭಾಗನೇ ದೊಡ್ಡದು ಇದಿದೆ, ಗ್ರೌಂಡ್ ಥರ, ಒಂದು ಒಂದಷ್ಟು ಜಮೀನು ಥರ. ಅಲ್ಲೇ ಶೂಟಿಂಗ್ ಮಾಡಿದ್ವಿ ಒಡ ಹುಟ್ಟಿದವರು. ಆಮೇಲೆ ನಮ್ಮ ತಂದೆನೇ ಅಲ್ಲೆಲ್ಲ ನಿಂತ್ಕೊಂಡು ಒಡ ಹುಟ್ಟಿದವರು ಟೈಮಲ್ಲಿ ಎತ್ತಿನ ಗಾಡಿಗಳು ಎಲ್ಲ ಬೇಕಲ್ಲ, ಇಪ್ಪತ್ತೈದು ಎತ್ತಿನ ಗಾಡಿಗಳು, ಆ ಊರಿಂದ ಐದು ಗಾಡಿ, ಈ ಊರಿಂದ ಐದು ಗಾಡಿ ಎಲ್ಲ ಅಪ್ಪನೇ ಇನ್ಚಾರ್ಜ್ ಇದ್ದರು.
ಓ, ಎತ್ತಿನ ಗಾಡಿ ರೇಸು.
ಹಾಂ, ಆ ಫೈಟು. ಹ್ಞೂ, ಆವಾಗ ನಾನು ಶೂಟಿಂಗ್ ನೋಡೋಕೆ ಹೋಗ್ತಾ ಇದ್ದೆ. ಅಲ್ಲಿ ಸಿಕ್ಸ್ತೋ ಸೆವೆಂತೋ ಇದ್ದೆ ಅನಿಸುತ್ತೆ. ಹೋದಾಗ ಅಲ್ಲಿ ಬಾಲಣ್ಣ ಅವರೆಲ್ಲ ಅಲ್ಲಿ ಬಾ ಎಲ್ಲರೂ ಇರ್ತಿದ್ದು, ಎಲ್ಲರೂ ನೋಡ್ತಾ ಇದ್ವಿ. ಒಂದು ಪೆಂಡಾಲ್ ಥರ ಹಾಕಿದ್ರು ರೆಸ್ಟ್ ಮಾಡೋಕ್ಕೆ ಆರ್ಟಿಸ್ಟ್ಗಳಿಗೆ. ಆ ಗಾಡಿ ರೇಸು ಅದು ನೋ ಯಪ್ಪ ಅದ್ಭುತವಾಗಿತ್ತು. ಅದು ಶೂಟಿಂಗ್ ನೋಡೋಕ್ಕೆ ಒಂದು ಆನಂದ. ಅಣ್ಣವ್ರ ಸಿನಿಮಾ ಮೈಸೂರಿಗೆ ಬಂದಾಗ ಶೂ ಆ ಶೂಟಿಂಗ್ ನೋಡೋಕ್ಕೆ ಒಂದು ಆನಂದ. ಅನುರಾಗ ಅರಳಿತೂ ಅಷ್ಟೇ, ನಮ್ಮನೆ ಹತ್ರನೇ ಮಾಡಿದ್ದು. ಸುಮಾರು ಸಿನಿಮಾ ಅಲ್ಲಿ ಮಾಡ್ಬೇಕಾರೆಲ್ಲ ಮೆತ್ತಗೆ ನಾನು ಅಪ್ಪನ ಜೊತೆ ಹೋಗ್ತಿದ್ದೆ, ಕ್ಯಾಮ್ರಾ ಮುಂದೆ ಆ ಕಡೆ ಈ ಕಡೆ ನಿಂತ್ಕೊಂಡ್ಬಿಡ್ತಿದ್ದೆ. ಯಾರಿವನ್ನಲ್ಲೂ ಮಾಡಿಸಿದ್ದಾರೆ ನನಗೆ ಕ್ಯಾರೆಕ್ಟ್ರು.
ಯಾವ ಪತ್ರ?
ಯಾರಿ ಮನೆಯಲ್ಲಿ ಪುನೀತ್ ಜೊತೆ, ಅಪ್ಪು ಸರ್ ಜೊತೆ ಇದು ಸ್ಕೂಲಲ್ಲಿ, ಆ ಸ್ಕೂಲಲ್ಲಿ ಕರ್ಕೊಂಬತ್ತಾರೆ ಅಪ್ಪು ಸರ್ನ ಚೆಕ್ ಮಾಡೋಕ್ಕೆ.
ಚೆಕ್ ಮಾಡಕ್ಕೆ ಕರ್ಕೊಂಬರ್ತಾರಲ್ಲ,
ಆಗ ಬಂದಾಗ ನಾನು ಅಲ್ಲೇ ಕೂತಿರ್ತೇನೆ, ಏನೋ ಕೃಷ್ಣ ಹೆಂಗರಿ ಚೆನ್ನಾಗಿದೆಯೇನೋ? ಹಾಂ ಚೆನ್ನಾಗಿದ್ದೀನಿ ಅಂತ. ಅದು ಒಂದು ನಾನೇ ಅದು ಸುಮ್ಮನೆ ಕೃಷ್ಣ ಹೆಂಗರಿ ಅಂತ ನಮ್ಮ ಫ್ರೆಂಡ್ಸ್ ಇವರೆಲ್ಲ, ಏನೋ ಕೃಷ್ಣ ಹೆಂಗರಿ ಚೆನ್ನಾಗಿದೆಯಾ?
ನೀವೇ ಅದು?
ಹಾಂ ಚೆನ್ನಾಗಿದ್ದೀನಿ, ಆ ಥರ ಅಲ್ಲಿ ಅವ್ರ ಪಕ್ಕನೇ ಕೂತಿರ್ತೀನಿ ಕ್ಲಾಸಲ್ಲಿ. ಅವೆಲ್ಲ ಒಂದು ಯೋಗ ಅಪ್ಪು ಸರ್ ಜೊತೆ ಮಾಡಿರೋದು. ಎರಡು ನಕ್ಷತ್ರಗಳು ಅಲ್ಲಿ ಮ ಆ ಕಡೆ ಎಲ್ಲ ಮೈಸೂರು ಕಡೆ ಬಂದಾಗ ನನ್ನನ್ನು ಸುಮ್ಮನೆ ನಿಲ್ಲಿಸಿದ್ರು ಅಲ್ಲಿ, ಡೈಲಾಗ್ ಏನಿಲ್ಲ, ಸುಮ್ಮನೆ ಒಂದು ಪೇಟ ಗೀಟ ಹಾಕಿ ನಿಲ್ಲಿಸಿದ್ರು ಅಲ್ಲಿ.
ಓ, ಅಂದರೆ ನೀವು ಚೆನ್ನೈ ಬಿಟ್ಟು ಅಣ್ಣವರು ಬೆಂಗಳೂರಿಗೆ ಬಂದಾಗ ನೀವು ಮೈಸೂರಿಗೆ ಹೋದ್ರಿ, ಮತ್ತೆ ಮೈಸೂರು ಬಿಟ್ಟು ಬೆಂಗಳೂರಿಗೆ ಬಂದಿದೆ ಯಾವಾಗ?
ಮೈಸೂರಿಗೆ ಹೋದ್ವಿ. ಹಾಂ, ಮೈಸೂರಿಂದ ಬೆಂಗಳೂರಿಗೆ ಬಂದಿದ್ದು ಯಾವಾಗ ಅಂದರೆ, ನಂದು ಎಸ್ ಎಲ್ ಸಿ ಆಯಿತು. ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿಗೆ ಸೇರ್ಕೊಳ್ಳೋಣ, ಎಲ್ಲ ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಏ ಆರ್ಟ್ಸ್ ತಗೊಳ್ಳೋಣ, ಕಾಮರ್ಸ್ ತಗೊಳ್ಳೋಣ, ಈಸಿ ಆ ಥರ ಎಲ್ಲ ಅಂತಿದ್ರು. ಆಯಿತು, ನನಗೆ ನಾನು ಕನ್ನಡ ಮೀಡಿಯಮ್ಮು ಆಯಿತು ಅಂದ್ಕೊಂಡೆ ಇದ್ದೆ. ನಮ್ಮನೇಲಿ ಯಾರೋ ತಲೆ ಕೆಡಿಸ್ಬಿಟ್ರು ಅಪ್ಪ ಅಮ್ಮಂಗೆ, ಡಿಪ್ಲೊಮಾ ಸೇರಿಸ್ಬಿಡಿ, three years course, computer science ಇದೆ, ಮೆಕ್ಯಾನಿಕ್ ಇದೆ, ಇನ್ನೊಂದು ಮತ್ತೊಂದು ಯಾವುದೋ ಇದೆ, ಅದಕ್ಕೆ ಸೇರಿಸ್ಬಿಡಿ, ತ್ರೀ ಇಯರ್ಸ್ ಕೋರ್ಸ್ ಆದ ತಕ್ಷಣ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ. ಓದೋರು ಯಾರು? ನಾನು ಎಸ್ ಎಲ್ ಸಿ ಆದ ತಕ್ಷಣ ನನಗೇನು ಗೊತ್ತಿಲ್ಲ. ಎಸ್ ಎಲ್ ಸಿಲಿ ಆರು ಸಬ್ಜೆಕ್ಟ್ ಇರೋದು ಗೊತ್ತು, ಕನ್ನಡ, ಹಿಂದಿ, ಸೋಷಿಯಲ್ಲು, ವಿಜ್ಞಾನ, ಇಂಗ್ಲೀಷು, ಇಷ್ಟು ಗೊತ್ತು, ಆರು ಸಬ್ಜೆಕ್ಟ್ ಗೊತ್ತು. ಆರು ಸಬ್ಜೆಕ್ಟಲ್ಲೂ ನಾನು ತೆಗ್ದಿರೋ ಸ್ಕೋರು ಮೂವತ್ತೈದು, ನಲವತ್ತೈದು, ಈ ಥರ ಜಸ್ಟ್ ಪಾಸ್ ಪಾಸ್ ಆಗಿದ್ದೀನಿ. ಆ ಪಾಸ್ ಆಗೋಕ್ಕೆ ಪಟ್ಟಿರೋ ಕಷ್ಟ ನನಗೆ ಗೊತ್ತು. ನಾನೇನು ಕಾಪಿ ಹೊಡೆದಿಲ್ಲ, ಏನಿಲ್ಲ. ನಾನು ಸ್ವಇಚ್ಛೆಯಿಂದ ನಾನು ಹಾಸ್ಟೆಲ್ ಓದಿ, ಇಲ್ಲಿ ಪಾಂಡವಪುರದ ಹತ್ರ ಕುಂತಿ ಬೆಟ್ಟ ಅಂತಿದೆ, ಅಲ್ಲಿ ಹಾಸ್ಟೆಲ್ಗೆ ಸೇರಿಸಿದ್ರು. ಅಲ್ಲಿ ಓದಿ ನಾನು ಸಕ್ಸಸ್ ಆದೆ. ಅಲ್ಲಿ ಓದಲಿಲ್ಲ, ಇಲ್ಲೇ ಓದಿದರೆ ಮೈಸೂರಲ್ಲೇ ಕಷ್ಟ ಆಗ್ತಿತ್ತು. ಸೊ ಏನೋ ಒಂದು ಜಸ್ಟ್ ಪಾಸ್ ಆದೆ. ಸೊ ಈ ಥರದವನಿಗೆ ಡಿಪ್ಲೊಮಾ ಅವಶ್ಯಕತೆ ಇದೆಯಾ? ಇಲ್ಲ. ಅದು ಇದೆ, ಇಲ್ಲ ಅಂತಲ್ಲ. ಎಸ್ ಎಲ್ ಸಿ ಆದ ತಕ್ಷಣ ಏನು ಬೇಕು? First P U C, second P U C, ಆಮೇಲೆ diploma three years course easy ಆಗುತ್ತೆ. ಏಕ್ದಮ್ಮು ಗಾಡಿ ಓಡಿಸು ಅಂತ ಕೊಟ್ಬಿಟ್ರೆ ಏನು ಹಿಂಗೆ ಓಡ್ಸೋಕ್ಕಾಗತ್ತೆ? ನಾನು ಬೇಡ ಅಂತ ಅಪ್ಪ ಅಮ್ಮಂಗೆ ಅಂದೆ. ಇಲ್ಲ, ಕಷ್ಟಪಟ್ಟು ಎಫರ್ಟ್ ಹಾಕಿ ಓದ್ಬಿಡು. ಇಪ್ಪತ್ತೈದು ಸಾವಿರ ರೂಪಾಯಿ ಅವತ್ತೇ ಕಟ್ಟಿದ್ರು. ನಾನು ಅದನ್ನು ಆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏನೇನೋ ಆಗ್ತಿತ್ತು ಬಿಡಿ. ಐದು ಐದೈದು ಸಾವಿರ ರೂಪಾಯಿಂದ ಐದು ಸೈಟ್ ಬಂದಿರೋದು.
ಎಷ್ಟು ವರ್ಷದಿಂದ ಇದು?
ಇದು ಆಯಿತು ನನಗೆ ಹದಿನಾರು ವರ್ಷ, ಈಗ ಬರೀ ನಲ್ವತ್ತೇಳು ಅಷ್ಟೇ.
ಈಗ ಎಷ್ಟು ಏಜ್ ನಿಮಗೆ? ಅಂದರೆ ಮೂವತ್ತು ವರ್ಷದಿಂದ
ಅಷ್ಟು ವರ್ಷದಿಂದ ಇಪ್ಪತ್ತೈದು ಸಾವಿರ ಎಲ್ಲಿಂದ ತರೋದು? ಐದೈದು ಸಾವಿರಕ್ಕೆ ಒಂದೊಂದು ಸೈಟ್ ತೊಗೊಂಡಿದ್ರೆ ಇವತ್ತು
ಮೈಸೂರು ಸುತ್ತಮುತ್ತ
ನಮ್ಮನ್ನು ಹಿಡಿಯೋರೇ ಇಲ್ಲ.
ಕೋಟಿ ಫಾರ್ಚುನರ್ ಇಟ್ಕೊಂಡು ಓಡಾಡ್ತಿದ್ರಿ
ಹೌದು, ಹಾಂ ಖಂಡಿತ. ನಾನು ಅಂದೆ ಬೇಡ, ಓದಲ್ಲ, ನನಗೆ ಆಗಲ್ಲ ಓದೋಕ್ಕೆ ಹೇಳ್ದೆ.
ಹೇಳಿದ್ರಿ.
ಇಲ್ಲ ಇಲ್ಲ ಓದು ಓದು, ಟ್ಯೂಷನ್ಗೆ ಹಾಕ್ತೀವಿ, ಅಲ್ಲಿಗೆ ಹಾಕ್ತೀವಿ.
ಅಯ್ಯೋ
ಸರಿ, ಅಲ್ಲಿ ಇಲ್ಲ ಪಾಪ ಅವ್ರು ಇಪ್ಪತ್ತೈದು ಸಾವಿರನ ಅವರು ಅಲ್ಲಿ ಎರಡು ಸಾವಿರ ಇಲ್ಲಿ ಎರಡು ಸಾವಿರ ಚೀಟಿ ಹಾಕಿದ್ದು ಅಲ್ಲಿ ಇಲ್ಲಿ ಒಡವೆ ಇಟ್ಟು ಏನೋ ಪಾಪ ಮಾಡಿದ್ರು.
ಹ್ಞೂ
ನಮ್ಗೆ ಇಂಟ್ರೆಸ್ಟ್ ಇದ್ದರೆ ತಾನೇ ಅದು ಮಾಡಬೇಕು.
ಅಯ್ಯೋ
ಈಗ ನಾವು ನಮ್ಮ ಮಕ್ಕಳಿಗೆ ಓದಿ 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 ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ತಪ್ಪಲ್ಲ, ಓದಿಸ್ಬೇಕು.
ಓದ್ತಾರೆ,
ಅವ್ರಿಗೆ ಓದೋಕ್ಕೆ ಅವ್ರಿಗೆ ಆಗಲ್ಲ ಅಂದ್ಮೇಲೆ ನಾವು ಎಷ್ಟು ಬ್ಲೋ ಹೊಡೆದ್ರು ಅದು ವೇಸ್ಟು, ದುಡ್ಡು ವೇಸ್ಟು, ಟೈಮು ವೇಸ್ಟು. ಓದೋರನ್ನ ಮಾತ್ರ ಓದಿಸ್ಬೇಕು, ನನ್ನ ಪಾಲಿಸಿ. ಓದೋರನ್ನ ಚೆನ್ನಾಗಿ ಓದಿಸ್ಬಿಡ್ಬೇಕು.
ಚೆನ್ನಾಗಿ ಓದ್ತಾರೆ.
ನಮ್ಮ ಕಷ್ಟ ತರಕಾರಿ ಮಾರಾರು ಓದಿಸ್ಬೇಕು ಆ ಥರ.
ಹ್ಞೂ
ಸೊ ಹಂಗಾಗಿದ್ದಾಗ ಅಲ್ಲಿ ಡಿಪ್ಲೊಮಾ ಹಾಕ್ಬಿಟ್ರು ಫಸ್ಟ್ ಇಯರ್. ಅಲ್ಲಿ ಡಿಪ್ಲೊಮಾಗೆ ಹೋದ ತಕ್ಷಣ ಅಲ್ಲಿ ದರ್ಶನ್ ಸರ್ ತಾಯಿ ನಮ್ಮ ಮನೆಯಿಂದ ಒಂದೇ ಕಿಲೋಮೀಟ್ರು, ಅಂದರೆ ಅವ್ರ ಮನೆಗೂ ನಮ್ಮ ಮನೆಗೂ ಒಂದೊಂದು ಕಿಲೋಮೀಟ್ರ್ ಅಷ್ಟೇ, ಸಿದ್ಧಾರ್ಥ ಲೇಔಟಲ್ಲಿ ಮುಪಾಪ್ ಕೃಪ.
ಅದೇ ಅದೇ ಮೂಪ ಕೃಪಾ ಅವ್ರ ಮನೆ
ಆ ಮನೆಯಿಂದ ನಮ್ಮ ಮನೆಗೆ ಒಂದೂವರೆ ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್ ಅಷ್ಟೇ. ಅಲ್ಲೇ ಮೇನ್ ರೋಡು ಟೆಲಿಸಿಂಗ್ ಕಾಲೇಜ್ ಹತ್ರ ನಮ್ಮ ಮನೆ. ಅವಾಗ ನಮ್ಮ ತಾಯಿ ಅವ್ರ ತಾಯಿ ಎಲ್ಲ ಕ್ಲೋಸ್ ಇದ್ರಲ್ಲ, ಅವ್ರ ಮನೆಗೆ ನಾವು ಹೋಗ್ತಿದ್ವಿ, ನಮ್ಮ ಮನೆಗೆ ಅವರು ಬರ್ತಿದ್ರು. ಒಟ್ಟಿನಲ್ಲಿ ಅವರು ಡಿಪ್ಲೊಮಾಗೆ ಹಾಕ್ತಾಯಿದ್ರು. ಅದೇ ಥರ ನಾವು ಡಿಪ್ಲೊಮಾ ಮನೇಲಿ ಹಾಕ್ಬಿಟ್ರು ಡಿಪ್ಲೊಮಾಗೆ. ಅದೇ ಕಾಲೇಜು ಅಲ್ಲಿ ರಾಮಸ್ವಾಮಿ ಸರ್ಕಲ್ ಹತ್ರ ಜೆ ಎಸ್ ಎಸ್ ಅಂತ ಒಂದು ಚಿಕ್ಕ ಕಾಲೇಜಿದೆ, ಅಲ್ಲಿ ಓದಿದ್ದು ಫಸ್ಟ್ ಇಯರು.
ಅದು ಡಿಪ್ಲೊಮಾ.
ಹ್ಞೂ ಡಿಪ್ಲೊಮಾ.
ಯಾರು ನೀವು ದರ್ಶನ್ ಒಟ್ಟಿಗೆ ಹೋಗಿದ್ದ?
ಹ್ಞೂ ಒಟ್ಟಿಗೆ ಓದಿದ್ದು,
ಸೊ ತೂಗುದೀಪ್ ಅವ್ರ ಮಗ ನೀವು ಒಟ್ಟಿಗೆ?
ಒಟ್ಟಿಗೆ ಓದಿದ್ದು. ಒಟ್ಟಿಗೆ ಓದಿದಾಗ ನಾನಿಲ್ಲಿ ಮನೆ ಹತ್ರ ಬಸ್ ಹತ್ತಿದ್ನಲ್ಲ, ನಂಗೆ ಅದೇನೋ ಟೀ ಅಂತ ಬರುತ್ತಲ್ಲ ಇಷ್ಟು ಉದ್ದ ಟೀ, ಕಾಲೇಜಲ್ಲಿ ಟೀ ಡಿಪ್ಲೊಮಾ ಓದೋಕ್ಕೆ ಟೀ ಮರದ್ದು ಟೀ ಸ್ಕ್ವೇರಾ ಟೀ ಹಾಂ ಅದನ್ನು ಬೇರೆ ಹಾಕ್ಬಿಡೋರು.
ಹಾಂ ಹಾಂ ಆ ಸ್ಕೇಲು ಸ್ಕೇಲ್ ಥರದ್ದು.
ಬೇರೆ ಇನ್ನೇನೋ ಕೊಟ್ಟಿದ್ರೆ ಚೆನ್ನಾಗಿರೋದು ನನಗೆ. ಅದು ಒಳ್ಳೆ ನನಗಿಂತ ಇಷ್ಟು ಉದ್ದ ಇತ್ತು, ಬ್ಯಾಗಲ್ಲಿ ಅದು ಇಟ್ಕೊಳ್ಳೋಕೆ ಜಾಗ ಇಲ್ಲ ನನಗೆ, ತೆಗೆದು ಎಲ್ಲರೂ ಕ್ರಿಕೆಟ್ ಆಡ್ಬಿಡೋಣ ಅದರಲ್ಲೇ ಹಂಗೆ ಅನಿಸ್ತಿತ್ತು. ಅದನ್ನು ಇಟ್ಕೊಂಡು ಬೇರೆ ಹೋಗ್ಬೇಕು ಬಸ್ಸಲ್ಲಿ. ಕ್ಯಾರಿಯರ್ ಏನಿಲ್ಲ ಸದ್ಯ, ಅದೊಂದಿಲ್ಲ. ಕ್ಯಾ ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಹನ್ನೆರಡುವರೆಗೆ ಕ್ಲೋಸು ಕಾಲೇಜು. ಹನ್ನೆರಡುವರೆಗೆ ಒಂದೊಂದು ಸಲ ಎಕ್ಸ್ಟ್ರಾ ಇದ್ದಾಗ ಮೂರುವರೆ ಎರಡೂವರೆ ತನಕ ಇರೋದು ಇರಲಿ. ಆಮೇಲೆ ಅದು ತಗೊಳೋಕ್ಕಾಗಲ್ಲ ಅಂತ ಅದ್ರದ್ದು ಆಲ್ಟರ್ನೇಟು ಮಿನಿ ಡ್ರಾಫ್ಟರ್, ಮಿನಿ ಡ್ರಾಫ್ಟರ್ ಅಂತ ಹಿಂಗೆ ಬರುತ್ತೆ, ಅದನ್ನು ತಗೊಂಡ್ರು. ಅದು ಬ್ಯಾಗ್ ಹಾಕ್ಕೊಂಡು ಆ ಚೂಪ್ಗಿರೋದು ಚುಚ್ಚೋದು, ಅದು ನಾನು ಹಿಂಗೆ ಬೆಂಡ್ ಮಾಡಿಬಿಟ್ಟಿದ್ದೆ. ಸೊ ಈ ಥರ ಒಂದೊಂದಲ್ಲ ನಾವು ತರಲೆಗಳು ಮಾಡಿ, ಅಂದರೆ ನಮ್ಗೆ ಇಷ್ಟ ಇಲ್ಲ. ನನಗೆ ಕಾಮರ್ಸ್ ಇಷ್ಟ, ಆರ್ಟ್ಸ್ ಇಷ್ಟ. ಪಿ ಯು ಸಿ ಅದು ಎರಡು ವರ್ಷ ಓದಿದ್ಮೇಲೆ I T ಐನೋ ಯಾವುದೋ ಮಾಡ್ಕೊಂಡು ಹದಿನೈದು ಸಾವಿರ ಅಂದ ಹತ್ತು ಹನ್ನೆರಡು ಸಾವಿರ ಕೆಲಸ ಮಾಡ್ಕೊಂಡು ಇರೋಣ ಅಂದ್ಕೊಂಡಿದ್ದೆ ಅಷ್ಟೇ ನನಗೆ ಆಸೆ ಇದ್ದಿದ್ದು, ಬೇರೆ ಇನ್ನೇನು ಇರಲಿಲ್ಲ. ಆಮೇಲೆ ನಾನು ಮನೆ ಹತ್ರ ಬಸ್ ಹತ್ತಿದ್ರೆ bus number twenty four bus ಹತ್ತಿದ್ರೆ ಮೂರನೇ ಶಾಪಲ್ಲಿ ದರ್ಶನ್ ಸರ್ ಹತ್ತುತ್ತಾರೆ.
ಹಾಂ,
ಅವ್ರು ಹೇಳೋರು, ಅಪ್ಪ ನೀವು ಬರ್ಬೇಕಾದ್ರೆ ರಶ್ ಇರ್ತದೆ, ಒಂದು ಸೀಟ್ ಇಟ್ಕೊಂಬಂದ್ಬಿಡು. ನಾನು ಸೀಟ್ ಇಟ್ಕೊಂಡು ಯಾರೋ ಕರೆದ್ರೆ ಬರ್ತಾರೆ, ಎಲ್ಲರೂ ಬಂದೇ ಇಲ್ಲ, ಬರ್ತಾರೆ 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 ನೋಡ್ತಾರೆ, ಬಂದೇ ಬಿಡೋದ ಮೂರನೇ ಶಾಪ್ಗೆ. ರಪ್ಪ ಅಂತ ಬಂದರು, ಬರ್ತಾರೆ ಬರ್ತಾರೆ ಬಂದೆ ಅಂತ ಬಂದರು. ಕೂತ್ಕೊ, ಇಷ್ಟು ಇಷ್ಟು ಉದ್ದ, ನಾನು ಇಷ್ಟು ಉದ್ದ, ಸರಿ ಕೂತ್ಕೊಂಡು ಜೊತೇಲಿ ಹೋಗಿ ಅಲ್ಲಿ ಇಳಿದು ಕಾಲೇಜ್ ಹತ್ರ ಇಳಿತಿದ್ವಿ. ಕಾಲೇಜ್ ಹತ್ರ
J S S L diploma.
ಹಾಂ ಇದು ಬಸ್ ಸ್ಟ್ಯಾಂಡಿಂದ ಇನ್ನೆರಡು ಸ್ಟಾಪ್ ಅಷ್ಟೇ ರಾಮಸ್ವಾಮಿ ಸರ್ಕಲ್ಲು. ಒಂದೊಂದ್ಸಲ ಬಸ್ ಸ್ಟ್ಯಾಂಡಿಂದ ಇಳಿದು ಬೇರೆ ಬಸ್ ಹತ್ತಿದ್ದು ಉಂಟು, ಒಂದೊಂದ್ಸಲ ಅದೇ ಬಸ್ಸೇ ಡೈರೆಕ್ಟಾಗಿ ಅಲ್ಲಿ ಹೋಗ್ತಾ ಅಲ್ಲಿ ಇಳಿದು ಕ್ಲಾಸ್ಗೆ ಹೋಗಿ ಬರ್ತಿದ್ವಿ. ಹಿಂಗೆ ಕ್ಲಾಸ್ಗೆ ಹೋಗ್ತಾಯಿದ್ದೀವಿ ಬರ್ತಾಯಿದ್ದೀವಿ, ನನಗೆ ಅದೇನಂತಲೇ ಗೊತ್ತಾಯ್ತಿರ್ಲಿಲ್ಲ, ಅರ್ಥ ಆಗ್ತಿರ್ಲಿಲ್ಲ.
ಅರ್ಥನೇ ಆಯ್ತಾ ಇಲ್ಲ
ಇಲ್ಲ ಆರು ಸಬ್ಜೆಕ್ಟ್ ಹೆಂಗೋ ನಿಭಾಯಿಸ್ದೆ ಕನ್ನಡ ಮೀಡಿಯಮಲ್ಲಿ, ಅಲ್ಲಿ ಹನ್ನೆರಡು ಸಬ್ಜೆಕ್ಟು.
ವರ್ಷಕ್ಕ.
ಹಾಂ ಹನ್ನೆರಡು ಸಬ್ಜೆಕ್ಟು ಕಂಪ್ಯೂಟರ್ ಸೈನ್ಸಲ್ಲಿ. ಆಗೊಂದು ತೆಗೀರಿ ತೆಗ್ಸಿ ಗೊತ್ತಾಗುತ್ತೆ. ದರ್ಶನ್ ಸಾರು ಸ್ವಲ್ಪ ಇಂಗ್ಲೀಷೆಲ್ಲ ಗೊತ್ತಿತ್ತು, ಅವರು ಬೇರೆ ಸ್ಕೂಲಲ್ಲಿ ಓದಿದರು, ನಾನು ಕನ್ನಡ ಮೀಡಿಯಮ್ ಸ್ಕೂಲಲ್ಲಿ ಓದಿದೆ. ಅವರು ಸ್ವಲ್ಪ ಗೊತ್ತಿತ್ತು, ಸ್ವಲ್ಪ ಟಚಲ್ಲಿದ್ದರು, ಓದೋದ್ರ ಕಡೆ ಇದ್ದರು, ಅಷ್ಟಾರು ಓದ್ತಿದ್ರು.
ಹ್ಞೂ
ಹನ್ನೆರಡು ಸಬ್ಜೆಕ್ಟಲ್ಲಿ ಎಂಟು ಪಾಸ್ ಆದರೆ ಪಾಸ್, ಇನ್ನು ನಾಲ್ಕು ಆಗದಿದ್ರು ಪರವಾಗಿಲ್ಲ, ಪಾಸ್ ಮಾಡ್ತಾರೆ. ಅಕಸ್ಮಾತ್ ಕೆಲವರು ಆರು ಪಾಸ್ ಆಗ್ತಾರೆ, ಇನ್ನೆರಡನ್ನ ಕಟ್ಕೊಬೋದು, ಮೂರು ತಿಂಗಳು ಎಕ್ಸಾಮ್ ಕಟ್ಕೊಬೋದು, ಮತ್ತೆ ಫಸ್ಟಿಂದ ಏನು ಬರೆಯೋಂಗಿಲ್ಲ. ಈ ಥರದ್ದಿತ್ತು. ದರ್ಶನ್ ಸಾರು ಎಂಟು ಪಾಸ್ ಆದರು ಅನ್ಕೋತೀನಿ. ಅದಾದಮೇಲೆ ಅವರು ಬೇರೆ ಕಡೆ ಗಮನ ಆಗೋಯ್ತು.
ಅವರು ಪಾಸ್ ಆಗಲಿಲ್ಲ,
ಹಾಂ, ಪಾಸ್ ಆದರು, ಡಿಪ್ಲೊಮಾ ಪಾಸ್ ಮೋಸ್ಟ್ಲಿ.
ಡಿಪ್ಲೊಮಾ ಪಾಸ್ ಅವರು.
ನನಗೂ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಗೊತ್ತಿಲ್ಲ, ಯಾಕೆಂದರೆ ಈಗ ಸ್ವಲ್ಪ ದೂರ ದೂರ ಇದ್ದೀವಿ. ಅವ್ರು ಎಂಟು ಪಾಸ್ ಆದರು ಅನ್ಕೋತೀನಿ. ಅಷ್ಟು ಅಷ್ಟಿದ್ದರು, ಅಷ್ಟು ವಿದ್ಯೆ ಇತ್ತು.
ಬಟ್ ನೀವು ಒಂದೇ ಕ್ಲಾಸು?
ಒಂದೇ ಕ್ಲಾಸು, Computer science.
ಯಾವ್ದು ಕಂಪ್ಯೂಟರ್ ಸೈನ್ಸಾ? So diploma computer science ನೀವಿಬ್ಬರು,
ಅವರು ಮೆಕ್ಯಾನಿಕ್ ತೊಗೊಂಡಿದ್ರು. ಆದರೂ ಕೆಲವು ಕ್ಲಾಸಲ್ಲೆಲ್ಲ ಜೊತೆ ಜೊತೆಯಲ್ಲೇ ಇರ್ತಿದ್ವಿ. ಏನೋ ಲ್ಯಾಬು ಪ್ರಾಕ್ಟಿಕಲ್ಲು ಏನೇನೋ ಇತ್ತು, ಅದೆಲ್ಲ ಜೊತೆಲೇ ಇರ್ತಿದ್ವಿ.
ಕಾಮನ್ ಸಬ್ಜೆಕ್ಟು,
ಒಂದೇ ಟೈಮಿಗೆ ಹೋಗ್ತಿದ್ವಿ, ವಾಪಸ್ ಬರ್ತಿದ್ವಿ, ವಾಪಸ್ಸು ಬಸ್ಸಲ್ಲಿ ಬಂದ್ಬಿಡ್ತಿದ್ವಿ. ಎರಡು ಒಂದೂವರೆ ಹನ್ನೆರಡುವರೆಗೆ ಒಂದು ಸಲ ಬಿಡೋದು, ಒಂದೊಂದು ಸಲ ಅಷ್ಟೇ, ಹನ್ನೆರಡುವರೆಗೆ ಮುಗ್ದೋಗಿ ಮುಗ್ದೋಗ್ತಿತ್ತು, ಬಂದ್ಬಿಡ್ತಿದ್ವಿ. ಹಿಂಗಿದ್ದಾಗ ಎಕ್ಸಾಮ್ ಟೈಮಲ್ಲಿ ಗಂಗೋತ್ರಿ ಅಂತ ಅಲ್ಲಿಂದ ಒಂದೆರಡು ಸ್ಟಾಪು, ಗಂಗೋತ್ರಿಲಿ ಜ್ಞಾನ ಗಂಗೋತ್ರಿ ಅಂತ ದೊಡ್ಡದಿದೆ, ಆ ಮಾನಸ ಗಂಗೋತ್ರಿ, ಅಲ್ಲಿ ಎಕ್ಸಾಮು.
ಅದು ಮಾನಸ ಗಂಗೋತ್ರಿ.
ನಾನು ಕ್ಲಾಸ್ಗೇ ಇವತ್ತು ಹೋದರೆ ಮೂರು ದಿನ ಹೋಗ್ತಿರ್ಲಿಲ್ಲ. ಏನು ಅಲ್ಲಿ ಶ್ರೀಕಾಂತ್ ಅಂತ ಒಬ್ಬ ಇದ್ದಾನೆ ಅಂತ ಟೀಚರ್ಸ್ಗೆ ಗೊತ್ತಿಲ್ಲ ಅನ್ಕೋತೀನಿ. ಆ ಥರ ನಾನು ಕ್ಲಾಸ್ಗೆ ಹೋಗ್ತಿದ್ದು. ವಾರಕ್ಕೆ ಎರಡು ಮೂರು ಅರ್ಜೆಂಟ್ ಹೋಗ್ಬೇಕು, ಓಡಿ ಬಂದ್ಬಿಡೋದು. ಅಲ್ಲೆಲ್ಲ ಸಾಲ್ಡ್ರಿಂಗ್ ಅನ್ ಇರುತ್ತಲ್ಲ, ಎಲೆಕ್ಟ್ರಿಕ್ ಕ್ಲಾಸ್ ಇರೋದಾ, ಸಾಲ್ಡ್ರಿಂಗ್ ಅನ್ನು ಎಲ್ಲ ವರ್ಕ್ ಮಾಡ್ತಿದ್ವಾ. ಪಿಕ್ಚರ್ ಒಂದು ಕಾಲಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಶಾಂತಲಾ ಥಿಯೇಟ್ರಲ್ಲೋ ಇನ್ನೊಂದು ಥಿಯೇಟ್ರಲ್ಲೋ ಅಲ್ಲೆಲ್ಲ ಸುತ್ತಮುತ್ತ. ಈ ಸಾಲ್ಡ್ರಿಂಗ್ ಅನ್ನು ಹಾಳಾದ್ದು ತಣ್ಣಗಾಗಬೇಕಲ್ಲ, ಅದಕ್ಕೆ ತಣ್ಣಗಾಗ ಕಾಲು ಗಂಟೆ ನಾನು ನೀರು ಗಜ್ಜಿಬಿಡ್ತಿದ್ದೆ.
ಹಾಂ,
ಏನು ನೀನು ತರಲೇಲೆ ಅಂತ ಅನ್ನೋರು ದರ್ಶನ್ ಸಾರು. ಬತ್ತೇ ಬರಲ್ಲಪ್ಪ ನೀನು ಪಿಕ್ಚರ್ಗೆ, ಇಲ್ಲ ನೀನು ಹೋಗು, ಕಾಸು ಇರಬೇಕಲ್ಲ ಯಾವಾಗಲೂ, ಅವ್ರ ಹತ್ರ ಆಗಲಿ ನನ್ನ ಹತ್ರ ಆಗಲಿ ಕಾಸು ಇರಬೇಕಲ್ಲ. ನಾನು ಬಂದ್ಬಿಡ್ತಿದ್ದೆ. ಎಸ್ ಪಿ ಸಾಂಗ್ಲಿಯಾನ ಶಂಕರ್ನಾಗ್ ಸಾರ್ದು ಕಂಟಿನ್ಯೂ ಆರು ದಿನ ಅದೇ ಪಿಕ್ಚರ್ಗೆ ಹೋಗಿದ್ದೀನಿ ಕಂಟಿನ್ಯೂ. ಆ ಕ್ರೌಡು, ಆ ಜನ, ಅವರ ಆ್ಯಕ್ಟಿಂಗು, ಆ ವಿಜಲ್ ನೋಡೋಕೆ ಹೋಗ್ತಿದ್ದೆ.
ವಿಜ ಚಪ್ಪಾಳೆ, ವಿಷಲ್ಲು.
ಅವ್ರು ನೋಡೋಕೆ ಹೋಗಿದ್ದು ಒಂದೆರಡು ಸಲ ವಿಜಲ್ ಆಡಿಯನ್ಸ್ನ ನೋಡೋದು, ಎಲ್ಲರೂ ಹಿಂಗೆ ನೋಡೋದು ನಾನು.
ಕಾಂಚನ ಕೋಪವೇ.
ಆಮೇಲೆ ನಾನು ಇವತ್ತು ಅಷ್ಟೇ, ನಾನು ಮಾಡಿದ ಸಿನಿಮಾ ಆಗಲಿ ಅಥವಾ ಡೈರೆಕ್ಷನ್ ಏನೋ ಒಂದು ಯಾವ್ದಾದ್ರು ಸ ಚೆನ್ನಾಗಿರೋ ಸಿನಿಮಾ ನೋಡಬೇಕು ಅನ್ಸರೆ ನಾನೊಂದು ಸಲ ಹೋಗಿ ಬಂದು ನಿಮ್ಮೊಂದು ಸಲ ನಾಳೆ ಕರ್ಕೊಂಡು ಹೋಗ್ತೀನಿ ನನ್ನ ದುಡ್ಡಲ್ಲಿ. ನಂಗೆ ಆ ಥರ ಕ್ಯಾರೆಕ್ಟ್ರು. ನಿಮ್ಮನ್ನ ಕರ್ಕೊಂಡೋಗಿ ನಾನು ಪಿಕ್ಚರ್ ನೋಡಲ್ಲ, ನಿಮ್ಮನ್ನು ನೋಡ್ತಾ ಇರ್ತೀನಿ, ನೀವು ಎಂಜಾಯ್ ಮಾಡೋದನ್ನ ನಾನು ನೋಡ್ತಿರ್ತೀನಿ. ಆಮೇಲೆ ನಾಳೆ ಇವ್ರನ್ನ, ನಾಳೆ ನೀವು ಬರೋಂಗಿಲ್ಲ, ಆ ಥರ ಒಂದು ಎರಡು ಮೂರು ಸಲ ಈ ಥರ ನನಗೆ ಇವತ್ತಿಗೂ.
ಹಾಂ,
ಅದರಲ್ಲೂ ನಾನು ಡೈರೆಕ್ಷನ್ ಮಾಡಿದ್ದೀನಿ, ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂದರೆ ಇನ್ನೂ ಖುಷಿನೇ. ಆಮೇಲೆ ಎಕ್ಸಾಮ್ ಆಗುತ್ತೆ, ಎಕ್ಸಾಮ್ ಆದಾಗ ರಿಸಲ್ಟು ಬರುತ್ತೆ. ದರ್ಶನ್ ಸರ್ದು ನಾನು ಮರೆತ್ಬಿಟ್ಟಿದ್ದೀನಿ, ಅವ್ರದ್ದು ಏನು ಎಂಟು ಆಯಿತೋ ಪಾಸು ಹತ್ತು ಆಯಿತೋ ಗೊತ್ತಿಲ್ಲ. ಹನ್ನೆರಡು ಸಬ್ಜೆಕ್ಟಲ್ಲಿ ಡ್ರಾಯಿಂಗು ಇದೆ, ಡ್ರಾಯಿಂಗ್ ಸಬ್ಜೆಕ್ಟು ಇದೆ. ಹನ್ನೆರಡು ಸಬ್ಜೆಕ್ಟಲ್ಲಿ ಯಾರು ಮಾಡದೇ ಇರೋ ಒಂದು ಹೆಸರು ನಾನು ಮಾಡಿದ್ದೀನಿ. ಏನು ಹೆಸರು ಅಂತಂದರೆ ಹನ್ನೆರಡು ಸಬ್ಜೆಕ್ಟಲ್ಲಿ ನಾನು ಪಾಸಾಗಿದೆ ಒಂದು, ಅದು ಡ್ರಾಯಿಂಗು.
ಇನ್ಯಾವುದೂ ಅಲ್ಲ. ಎಲ್ಲ ನಗು ನಗು ಕಾಲೇಜ್ ಹುಡುಗರೆಲ್ಲ. ನನಗೆ ಆಗಲ್ಲ ಆಗಲ್ಲ ಅಂದ್ರೆ ದಬ್ಬಿದ್ರಿ ಅನ್ಭವಿಸಿ, ಇದಾಯ್ತಾ ಇದು ಬಿಡಿ. ಇದ್ರ ಮಧ್ಯೆ ಏನಾಗುತ್ತೆ, ಮೂರು ತಿಂಗಳು ಆಗ್ತಿದ್ದಂಗೆ ನನಗೆ ಯಾರೋ ಒಬ್ರು ತಲೆ ಕೆಡಿಸಿದ್ರು. ನಮ್ಮ ಹುಡುಗ ಯಾರೋ ಮನೆಗೆ ಬಂದ, ನಮ್ಮ ಅಮ್ಮಂಗೆ ಆಂಟಿ ಆಂಟಿ ಅಲ್ಲಿ ಟ್ಯೂಷನ್ಗೆ ಸೇರ್ಕೊಂಡಿದ್ದೀನಿ, ಇನ್ನೂರೈವತ್ತು ರೂಪಾಯಿ ಒಂದು ತಿಂಗಳಿಗೆ. ಕಾಲೇಜು ಬಿಟ್ಟ ಮೇಲೆ ಹನ್ನೆರಡುವರೆಗೆ ಹಂಗೆ ಬರ್ತಾ one hour tuition, one hour ಅಷ್ಟೇ ಟ್ಯೂಷನ್ ಅಟೆಂಡ್ ಮಾಡಿ ಬರೋದು, ಟ್ಯೂಷನ್ ಅಟೆಂಡ್ ಮಾಡಿ ಬರೋದು ಒನ್ ಅವರ್ ಒಂದೂವರೆ ಗಂಟೆ. ಸಾಯಂಕಾಲ ಫೋರ್ ಓ ಕ್ಲಾಕಿಗೆ ಟ್ಯೂಷನ್ನು ಅಂತಂದರೆ ತ್ರೀ ತ್ರೀ ತರ್ಟಿ ಫೋರ್ಗೆ ಎರಡೂವರೆಗೆ ಬಿಟ್ಟರೆ ನಾವು ಅದು ಇನ್ನೊಂದು ಅವರ್ ಹಂಗೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಟ್ಯೂಷನ್ಗೆ ಅಟೆಂಡಾಗಿ ಒಟ್ಟಿಗೆ ಬಂದ್ಬಿಡ್ತೀವಿ. ಮತ್ತೆ ಬಂದೆ ಮತ್ತೆ ಬಸ್ ಚಾರ್ಜ್ ಬೇಕಲ್ಲ, ಅದಕ್ಕೆ ಎಲ್ಲ ಮುಗ್ಸ್ಕೊಂಬಂದ್ಬಿಡಿ ಅಂತ ಹಾಕ್ಬಿಟ್ರು ನಮ್ಮ ತಾಯಿ ಟ್ಯೂಷನ್ಗೆ. ನಾನು ಒಂದು ತಿಂಗಳು ಹೋದೆ. ಆಮೇಲೆ ನಮ್ಮ ಹತ್ರ ಖರ್ಚಿಗೆ ಕಾಸಿಲ್ಲ, ಬಸ್ಸಿಗೆ ಐವತ್ತು ಪೈಸಾ ಒಂದು ಸೈಡು, ಬರೋಕ್ಕೆ ಐವತ್ತು ಪೈಸಾ ಅಥವಾ ಎಪ್ಪತ್ತೈದು ಪೈಸಾನ ಒಂದು ರೂಪಾಯಿನೋ ಇದ್ದರೆ ಹೆಚ್ಚು ಅಷ್ಟೇ ಕೊಡೋರು. ಆಮೇಲೆ ನಾವೆಲ್ಲ ಪಾಸು, ಅವಾಗೆಲ್ಲ ಪಾಸನ್ನು ಸೌಲಭ್ಯ ಎಲ್ಲ ಆಗಲೂ ಇತ್ತು. ಮೂವತ್ತು ರೂಪಾಯಿ ಕಟ್ಬಿಟ್ರೆ ಎಷ್ಟಾದ್ರು ಓಡಾಡಿ ಪಾಸು. ದರ್ಶನ್ ಸಾರು ಮಾಡಿಸಿದ್ರು ಪಾಸು, ನಾನು ಮಾಡಿಸಿದ್ದೆ, ಒಂದು ಕಾರ್ಡ್ ಥರ ಬರುತ್ತೆ, ಅದು ಇರಲಿ. ಓಡಾಡ್ತಿದ್ವಿ. ಟ್ಯೂಷನ್ದು ವಿಚಾರ ಅವ್ರ ತಾಯಿಗೆ ತಿಳಿತು, ದರ್ಶನ್ ಸರ್ ತಾಯಿಗೆ, ಶ್ರೀಕಾಂತ್ ಟ್ಯೂಷನ್ಗೆ ಹೋಗ್ತಿದ್ದಾನೆ ಅಂತ ಗೊತ್ತಾಯ್ತು.
ಡಿಪ್ಲೊಮಾ
ಹ್ಞೂ, ಡಿಪ್ಲೊಮಾ. ದರ್ಶನ್ ಅವ್ರು ಹೋಗ್ತಿರ್ಲಿಲ್ಲ, ಗೊತ್ತೇ ಇಲ್ಲ ಟ್ಯೂಷನ್ ಅವರು. ಆಂಟಿ ಕರೆದ್ಬಿಟ್ಟು ಟ್ಯೂಷನ್ದು ವಿಚಾರಿಸಿದ್ರು ಹ್ಞೂ, ಫೋನು ಮಾಡಿದ್ರು, ಮನೆಗೆ ಲ್ಯಾಂಡ್ಲೈನ್ ಇತ್ತು.
ನಿಮ್ಮ ಹತ್ರ.
ಆಂಟಿ ಟೂ ಫಿಫ್ಟಿ ಕಟ್ಟಬೇಕು, ಒನ್ ಅವರ್ ಟ್ಯೂಷನ್ನು, ಸ್ಯಾಟರ್ಡೇಯಿಂದ ಮಾಮೂಲಿ Monday to Saturday, Sunday holiday. ಹೆಂಗಾರು ಮಾಡಿ ಸೇರ್ಸ್ ಸೇರಿಸ್ಬಿಡಪ್ಪ, ಆಯಿತು ಇನ್ನೂರೈವತ್ತು ರೂಪಾಯಿ ಆಯಿತು ಕೊಡ್ತೀವಿ. ಅವ್ರು ಇನ್ನೂರೈವತ್ತು, ನಾವು ಇನ್ನೂರೈವತ್ತು ಟ್ಯೂಷನ್ಗೆ ಕೊಡೋರು.
ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama You tube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.